ಗೆಳೆಯರೇ ನಮಸ್ಕಾರ. Curiousminds Kannadiga YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ನನ್ನ ಜೀವನದಲ್ಲಿ ತುಂಬಾ ಆರಾಧಿಸೋ, ತುಂಬಾನೇ ಇಷ್ಟಪಡೋ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಭಾರತದ ಪುರಾಣ, ಇತಿಹಾಸ, ಆಧ್ಯಾತ್ಮಿಕತೆಯ ಸಾಗರದಲ್ಲಿ ಅನೇಕ ದೇವರುಗಳಿದ್ದಾರೆ. ಶಿವ, ವಿಷ್ಣು, ಬ್ರಹ್ಮ, ದೇವಿ, ಗಣೇಶ, ಕಾರ್ತಿಕೇಯ, ಇನ್ನೂ ಅನೇಕರು. ಪ್ರತಿಯೊಂದು ದೇವರಿಗೆ ಅವರದೇ ಆದ ಸ್ಥಾನ ಮತ್ತು ಮಹತ್ವ ಖಂಡಿತ ಇದೆ. ಆದ್ರೆ ಇವರ ನಡುವೆ ಇರೋ ಒಬ್ಬ ದೇವರು ಸದಾ ವಿಭಿನ್ನವಾಗಿ ಕಾಣಿಸ್ತಾನೆ. ಅವನ ಬರೀ ದೇವರಾಗಲ್ದೆ ಸ್ನೇಹಿತನಾಗಿ, ಪ್ರೇಮಿಯಾಗಿ, ರಾಜನಾಗಿ, ರಾಜತಾಂತ್ರಿಕನಾಗಿ, ಯೋಧನಾಗಿ, ಕೊನೆಗೆ ಧರ್ಮವನ್ನು ಉಳಿಸೋಕೋಸ್ಕರ ತನ್ನ ಪ್ರಾಣ ಸ್ನೇಹಿತನ ಸಾರಥಿಯಾಗಿಯೂ ಸಹ ರೂಪುಗೊಳ್ತಾನೆ. ಅವನೇ ವಿಷ್ಣುವಿನ ದಶಾವತಾರದಲ್ಲಿ ಎಂಟನೇ ಅವತಾರವಾದ ಭಗವಾನ್ ಶ್ರೀಕೃಷ್ಣ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಕೃಷ್ಣ ತನ್ನ ಯಾದವ ಜನರನ್ನೆಲ್ಲ ಯಾಕೆ ತನ್ನ ಸ್ವಂತ ನಗರಿಯಾದ ಮಥುರೆಯಿಂದ Dwaraka ಗೆ ಕರೆತಂದ, ಆ ನಗರ ಹೇಗಿತ್ತು, ಅಷ್ಟು ಸಮೃದ್ಧಿಯಾಗಿದ್ದ ಯಾದವ ವಂಶ ನಾಶವಾಗಿತ್ತು ಹೇಗೆ, ಹಾಗೆ ಕೃಷ್ಣನ ಕಾಲವಾದ ನಂತರ Dwaraka ಏನಾಯಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಮಯದ ಅಭಾವ ಇರೋದ್ರಿಂದ ನಾನು ಈ ವಿಡಿಯೋದಲ್ಲಿ ಕೃಷ್ಣನ ಹುಟ್ಟು, ಬೆಳೆದ ರೀತಿ, ಅವನ ಬಾಲ್ಯಾವಸ್ಥೆ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಈ ಎಲ್ಲದರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ತಿಳಿಸ್ತೀನಿ. ಈಗ ಕತೆ ಪ್ರಾರಂಭ ಮಾಡೋಣ. ಮಥುರೆಯ ರಾಜನಾಗಿದ್ದ ಕಂಸ ತನ್ನ ತಂಗಿಗೆ ಹುಟ್ಟೋ ಎಂಟನೇ ಮಗುವಿನಿಂದ ತನ್ನ ಸಾವು ಸಂಭವಿಸುತ್ತೆ ಅನ್ನೋ ಸತ್ಯವನ್ನ ತಿಳಿದಿರ್ತಾನೆ. ಇದೇ ಕಾರಣಕ್ಕೆ ತನ್ನ ತಂಗಿಯಾದ ದೇವಕಿ ಮತ್ತು ಭಾವ ವಸುದೇವನನ್ನ ಬಂಧನದಲ್ಲಿಟ್ಟಿರ್ತಾನೆ. ಸಾಲು ಸಾಲಾಗಿ ತನ್ನ ತಂಗಿಗೆ ಹುಟ್ಟಿದ್ದ ಏಳು ಮಕ್ಕಳನ್ನು ಸಾಯಿಸಿ ಎಂಟನೇ ಮಗುವನ್ನು ಸಾಯಿಸೋದಕ್ಕೆ ತಯಾರಾಗಿರ್ತಾನೆ. ಆದರೆ ಅಲ್ಲಿ ಎಂಟನೇ ಮಗುವಾಗಿ ಹುಟ್ಟೋದು ಭಗವಂತ ಶ್ರೀಕೃಷ್ಣ. ಹುಟ್ಟಿದ ತಕ್ಷಣ ತನ್ನ ದಿವ್ಯ ಶಕ್ತಿ ಮತ್ತು ತಂದೆಯ ಸಹಾಯದಿಂದ ಸೆರೆಮನೆಯಿಂದ ಗೋಕುಲವನ್ನ ಸೇರ್ತಾನೆ. ಅಲ್ಲಿ ತನ್ನ ಸಾಕು ತಂದೆ ನಂದಗೋಪ ಹಾಗೆ ತಾಯಿ ಯಶೋದಳ ಮಡಿಲಲ್ಲಿ ಆನಂದದಿಂದ ಬೆಳೆದು ದೊಡ್ಡವನಾಗ್ತಾನೆ. ಧರ್ಮ ಸಂಸ್ಥಾಪನೆಗಾಗಿನೇ ಹುಟ್ಟಿರುವಂತ ಶ್ರೀಕೃಷ್ಣ ಕಂಸನ ಪಾಪದ ಕೊಡ ತುಂಬಿದ ತಕ್ಷಣ ಮಥುರೆಗೆ ಬಂದು ತನ್ನ ಸ್ವಂತ ಮಾವನಾದ ಕಂಸನನ್ನ ಸಂಹಾರ ಮಾಡ್ತಾನೆ. ಕಂಸನ ಸಂಹಾರ ಆದ್ಮೇಲೆ ತನ್ನ ತಾತನಾದ ಉಗ್ರಸೇನನನ್ನ ಮಥುರೆಯ ರಾಜನನ್ನಾಗಿ ಮಾಡ್ತಾನೆ. ನಂತರ ಅಲ್ಲಿಯ ಜನ ನೆಮ್ಮದಿಯಿಂದ ಬಾಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕಂಸನ ಮಾವ ಮಗಧದ ರಾಜನಾದ ಜರಾಸಂಧನಿಗೆ ತನ್ನ ಅಳಿಯನ ಸಾವು ನೋವು ತಂದಿರುತ್ತೆ.
ಇದರಿಂದಾಗಿ ಕೃಷ್ಣನ ಮೇಲೆ ಪ್ರತೀಕಾರ ತಗೊಂತೀನಿ ಅಂತ ಪ್ರತಿಜ್ಞೆ ಕೂಡ ಮಾಡಿರ್ತಾನೆ. ಜರಾಸಂಧ ಕೃಷ್ಣನ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಮಥುರೆಯ ಮೇಲೆ ಸತತವಾಗಿ ಹದಿನೇಳು ಬಾರಿ ದಾಳಿಯನ್ನ ಮಾಡ್ತಾನೆ. SriKrishna ಮತ್ತು Balarama ರ ಪರಾಕ್ರಮದಿಂದ ಜರಾಸಂಧನ ಸೇನೆಯನ್ನ ಸೋಲ್ಸಿದ್ರು ಸಹ ಮಥುರೆಯ ಜನಗಳಿಗೆ ಅತಿಯಾಗಿ ಹಾನಿಯಾಗ್ತಾ ಇರುತ್ತೆ. ಅದರ ಜೊತೆಗೆ ಜರಾಸಂಧ ಮತ್ತೆ ಯುದ್ಧಕ್ಕೆ ಯಾವಾಗ ಬರ್ತಾನೋ ಅನ್ನೋ ಭಯ ಕಾಡ್ತಾ ಇರುತ್ತೆ. ಇದನ್ನೆಲ್ಲ ಗಮನಿಸಿದ SriKrishna ಈ ಸಮಸ್ಯೆಯಿಂದ ಹೊರಬರೋಕೆ ಒಂದು ಶಾಶ್ವತ ಪರಿಹಾರವನ್ನ ಹುಡುಕ್ತಾ ಇರ್ತಾನೆ. ಶತ್ರುಗಳಿಗೆ ತಾವಿರೋ ಜಾಗವನ್ನ ಸುಲಭವಾಗಿ ತಲುಪೋಕೆ ಆಗದೆ ಇರೋ ಜಾಗ ಅಂದ್ರೆ ಅದು ಸಮುದ್ರದ ತೀರ ಅಂತ ಕೃಷ್ಣನಿಗೆ ಅರಿವಾಗುತ್ತೆ. ತಕ್ಷಣ ಸಮುದ್ರ ದೇವನನ್ನ ಪ್ರಾರ್ಥಿಸಿ ಈಗಿನ ಗುಜರಾತಿನ ಕರಾವಳಿಯಲ್ಲಿರೋ ಕುಶಸ್ಥಳಿ ಎಂಬ ಪ್ರದೇಶನ ಆಯ್ಕೆ ಮಾಡಿ ಸಮುದ್ರ ದೇವನಿಂದ ಸ್ವಲ್ಪ ಜಾಗವನ್ನ ಕೇಳ್ಕೊಳ್ತಾನೆ. ಕೃಷ್ಣ ಕೇಳಿದ ತಕ್ಷಣ ಸಮುದ್ರ ದೇವ ಜಾಗವನ್ನ ಕೊಡ್ತಾನೆ. ದೇವತೆಗಳ ಶಿಲ್ಪಿಯಾದ ವಿಶ್ವಕರ್ಮನನ್ನ ಪ್ರಾರ್ಥಿಸಿ ಆ ಸಮುದ್ರ ತೀರದಲ್ಲಿ ಒಂದು ಅಜೇಯವಾದ ನಗರವನ್ನ ನಿರ್ಮಿಸೋಕೆ ಹೇಳ್ತಾನೆ. ವಿಶ್ವಕರ್ಮ ಸೃಷ್ಟಿಸಿದ್ದ ಆ ಸಾಮ್ರಾಜ್ಯ ಹೇಗಿತ್ತು ಅಂತ ನೋಡೋದಾದ್ರೆ, ಏಳು ಕೋಟಿ ಗೋಡೆಗಳು, ಒಂಬೈನೂರಕ್ಕೂ ಹೆಚ್ಚು ಅರಮನೆಗಳು, ಚಿನ್ನದ ಗೋಪುರಗಳು, ಅಗಲವಾದ ಬೀದಿಗಳು, ಸಮೃದ್ಧ ಬಂದರುಗಳಿಂದ ತುಂಬಿದ ಒಂದು ಅದ್ಭುತವಾದ Dwaraka ಯನ್ನ ಸೃಷ್ಟಿಸಿರ್ತಾನೆ. ಈ ನಗರವನ್ನ ಪುರಾಣಗಳಲ್ಲಿ ಸ್ವರ್ಗದ ಪ್ರತಿರೂಪ ಅಂತ ವರ್ಣಿಸುವಷ್ಟು ಚೆನ್ನಾಗಿ Dwaraka ರೂಪುಗೊಂಡಿರುತ್ತೆ. ಇಷ್ಟೊತ್ತು ನಾವು ಕೃಷ್ಣ ಮತ್ತು ಮಥುರೆಯ ಜನರು Dwaraka ಗೆ ಬರಲು ಕಾರಣ ಮತ್ತು Dwaraka ಯ ವೈಭವದ ಬಗ್ಗೆ ನೋಡಿದ್ವಿ. ಮುಂದೆ ಕೃಷ್ಣನ ವಂಶ ನಾಶ ಯಾಕಾಯ್ತು ಮತ್ತೆ ಇಷ್ಟು ಬಲಿಷ್ಠವಾಗಿದ್ದಂತ Dwaraka ಸಮುದ್ರದಲ್ಲಿ ಮುಳುಗೋಕೆ ಕಾರಣ ಏನು ಅಂತ ನೋಡೋಣ. ಗೆಳೆಯರೆ, ಯಾದವರ ಕುಲನಾಶ ಪ್ರಾರಂಭವಾಗಿದ್ದು ಕುರುಕ್ಷೇತ್ರ ಯುದ್ಧದ ನಂತರ ಗಾಂಧಾರಿ ಕೃಷ್ಣನಿಗೆ ಕೊಟ್ಟ ಶಾಪದಿಂದ. ಹೌದು, ಯುದ್ಧದಲ್ಲಿ ತನ್ನ ಎಲ್ಲಾ ಮಕ್ಕಳನ್ನ ಕಳೆದುಕೊಂಡ ಗಾಂಧಾರಿ ಕುರುಕ್ಷೇತ್ರ ಯುದ್ಧಕ್ಕೆ ಶ್ರೀಕೃಷ್ಣನೇ ನೇರ ಕಾರಣ ಎಂದು ತಿಳಿದು, ನನ್ನ ವಂಶ ನನ್ನ ಕಣ್ಣ ಮುಂದೆ ಹೇಗೆ ನಾಶ ಆಯ್ತೋ ಅದೇ ರೀತಿ ನಿನ್ನ ವಂಶವು ನಿನ್ನ ಕಣ್ಣ ಮುಂದೆಯೇ ನಾಶವಾಗಲಿ ಅಂತ ಶಾಪವನ್ನ ಕೊಡ್ತಾಳೆ. ಈ ಘಟನೆಯಾದ ಕೆಲವೇ ವರ್ಷಗಳಲ್ಲಿ ಯಾದವರು ಬಹಳ ಶಕ್ತಿಶಾಲಿಗಳಾಗಿರ್ತಾರೆ. ಅವರ ಸಾಮ್ರಾಜ್ಯವನ್ನ ತಲೆ ಎತ್ತಿ ನೋಡಕ್ಕೂ ಸಹ ಯಾರಿಗೂ ಶಕ್ತಿ ಇಲ್ಲದೆ ಇರೋಷ್ಟು ಬೆಳೆದಿರ್ತಾರೆ. ಯಾದವರು ಸಂಪೂರ್ಣವಾಗಿ ಹೆಣ್ಣು ಮತ್ತು ಹೆಂಡಕ್ಕೆ ದಾಸರಾಗಿ ಹೋಗಿರ್ತಾರೆ. ಹಿರಿಯರು ಅಂದ್ರೆ ಗೌರವ ಇಲ್ಲದೆ ಋಷಿಗಳ ಮೇಲೆಲ್ಲ ಹಾಸ್ಯವನ್ನ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲೇ ಒಂದು ದಿನ ಕೃಷ್ಣನ ಮಗನಾದ ಸಾಂಬ ತನ್ನ ಸ್ನೇಹಿತರ ಜೊತೆ ಹಾಸ್ಯ ಮಾಡೋಕೆ ಒಂದು ಗರ್ಭಿಣಿ ಮಹಿಳೆಯ ವೇಷ ಧರಿಸಿ ಒಬ್ಬ ಋಷಿಯ ಬಳಿ ಹೋಗಿ ತನ್ನ ಹೊಟ್ಟೆಯಲ್ಲಿರುವ ಮಗು ಗಂಡ ಹೆಣ್ಣ ಅಂತ ಹಾಸ್ಯಾಸ್ಪದವಾಗಿ ಪ್ರಶ್ನೆಯನ್ನ ಕೇಳ್ತಾನೆ. ಆದ್ರೆ ಮಹಾನ್ ತಪಸ್ವಿಯಾದ ಆ ಋಷಿ ಸಾಂಬ ಮಾಡುತ್ತಿರೋ ನಾಟಕವನ್ನೆಲ್ಲ ಅರಿತು ಕೋಪಗೊಂಡು, ಈ ಹೊಟ್ಟೆಯಿಂದ ಗಂಡು ಅಲ್ಲ ಹೆಣ್ಣು ಅಲ್ಲ, ನಿಮ್ಮ ಕುಲವನ್ನು ನಾಶ ಮಾಡುವ ಮುಶಲ ಹುಟ್ಟುತ್ತದೆ ಅಂತ ಶಾಪವನ್ನ ಕೊಡ್ತಾನೆ.
ಸಂಸ್ಕೃತದಲ್ಲಿ ಮುಶಲ ಅಂದ್ರೆ ಒಂದು ಕಬ್ಬಿಣದ ಗದೆ ಅಂತ ಅರ್ಥ ಬರುತ್ತೆ. ಋಷಿಯ ಶಾಪದಿಂದಾಗಿ ನಿಜಕ್ಕೂ ಸಾಂಬನ ಹೊಟ್ಟೆಯಿಂದ ಒಂದು ಕಬ್ಬಿಣದ ಮುಶಲ ಹೊರಬರುತ್ತೆ. ಇದನ್ನೆಲ್ಲ ನೋಡಿದ ಯಾದವ ಯುವಕರು ಈ ಗದೆ ಇದ್ರೆ ತಾನೇ ನಾವೆಲ್ಲ ನಾಶವಾಗೋದು ಅಂತ ತಿಳಿದು
ಆ ಮುಶಲವನ್ನ ಪುಡಿ ಮಾಡಿ ಸಮುದ್ರಕ್ಕೆ ಎಸೆದು ಬಿಡ್ತಾರೆ.
ಆದ್ರೆ ಸಮುದ್ರಕ್ಕೆ ಎಸೆದ ಆ ಪುಡಿ ಅಲೆಗಳಿಂದ ಒಂದು ಜಮೀನಿಗೆ ಹರಿದು ಹೋಗುತ್ತೆ.
ಆದ್ರೆ ಒಂದೇ ಒಂದು ಆ ಮುಶಲದ ತುಂಡು ಸಮುದ್ರದಲ್ಲೇ ಉಳಿದಿರುತ್ತೆ. ಆ ಒಂದು ತುಂಡೆ ಬೇಡನ ಕೈಗೆ ಸಿಕ್ಕಿ ಬಾಣದ ತುದಿಯಾಗಿ ಬದಲಾಗಿ ಶ್ರೀಕೃಷ್ಣನ ಅಂತ್ಯಕ್ಕೆ ಕಾರಣವಾಗುತ್ತೆ. ಹಾಗೆ ಒಂದು ರಾತ್ರಿ ಯಾದವರು ಕುಡಿದ ಮತ್ತಿನಲ್ಲಿ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ತಿರುಗುತ್ತೆ.
ಅಮಲಿನಲ್ಲಿ ಅಲ್ಲೇ ಇದ್ದ ಹುಲ್ಲನ್ನು ಕಿತ್ತು ಹೊಡೆದಾಡೋಕೆ ಪ್ರಾರಂಭ ಮಾಡ್ತಾರೆ. ವಿಪರ್ಯಾಸ ಏನು ಅಂದ್ರೆ ಆ ಹುಲ್ಲಿನ ಬುಡದಲ್ಲೇ ಮುಶಲದ ಪುಡಿ ಇರುತ್ತೆ.
ಪುಡಿಯ ತೀಕ್ಷ್ಣತೆಯಿಂದ ಹೊಡೆದ ತಕ್ಷಣ ಯಾದವರು ಸಾವನ್ನಪ್ಪಕ್ಕೆ ಪ್ರಾರಂಭ ಮಾಡ್ತಾರೆ. ಈ ರೀತಿ ಜಗಳದಿಂದ ಯಾದವ ಕುಲ ಸಂಪೂರ್ಣವಾಗಿ ನಾಶವಾಗುತ್ತೆ. ಯದುವಂಶದ ನಾಶವನ್ನೆಲ್ಲ ನೋಡಿದ Balarama ಸಮಾಧಿಸ್ಥನಾಗಿ ತನ್ನ ನಿಜವಾದ ನಾಗಸ್ವರೂಪವನ್ನ ಪಡೆದು ಸಮುದ್ರವನ್ನ ಪ್ರವೇಶ ಮಾಡ್ತಾನೆ.
ಕೃಷ್ಣ ಅರಣ್ಯದ ಕಡೆ ಹೋಗಿ ಮರದ ಕೆಳಗೆ ಮಲಗಿ ವಿಶ್ರಮಿಸಬೇಕಾದ್ರೆ ಅಲ್ಲೇ ಬೇಟೆಯಾಡುತ್ತಿದ್ದ ಒಬ್ಬ ಬೇಟೆಗಾರ ಕೃಷ್ಣನ ಪಾದವನ್ನ ನೋಡಿ ಜಿಂಕೆಯ ಕಣ್ಣು ಎಂದು ಭಾವಿಸಿ ಬಾಣವನ್ನ ಬಿಡ್ತಾನೆ.
ಆ ಒಂದು ಬಾಣ ಸಮುದ್ರದಲ್ಲೇ ಇದ್ದ ಮುಶಲದ ತುಂಡಿನಿಂದನೇ ತಯಾರಾಗಿರುತ್ತೆ. ಇದನ್ನೆಲ್ಲ ಮೊದಲೇ ತಿಳಿದಿದ್ದ SriKrishna ನಗುತ್ತಲೇ ತನ್ನ ದೇಹವನ್ನ ತ್ಯಾಗ ಮಾಡ್ತಾನೆ.
ಹೀಗೆ ಭೂಮಿಗೆ ಬಂದ ತನ್ನ ಅವತಾರವನ್ನ ಕೃಷ್ಣ ಕೊನೆಗಾಣಿಸ್ತಾನೆ. ಕೃಷ್ಣನ ಅಂತ್ಯವಾದ ಮೇಲೆ ಸಮುದ್ರದೇವ ಕೃಷ್ಣನಿಗೆ ಅಂತ ಕೊಟ್ಟಿದ್ದ ಜಾಗವನ್ನ ಮತ್ತೆ ಆವರಿಸಿಕೊಳ್ತಾನೆ.
ಇದೇ ಕಾರಣದಿಂದಾಗಿ Dwaraka ನಗರಿ ಸಮುದ್ರದೊಳಗೆ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತೆ. ಕೊನೆಯದಾಗಿ ಹೇಳಬೇಕು ಅಂದ್ರೆ, ದ್ವಾರಕೆಯ ಹೊಳಪು ಮುಗಿದರೂ ಕೃಷ್ಣನ ಹೆಸರು, ಅವನ ಪ್ರೀತಿ, ಅವನ ಲೀಲೆ ಇಂದಿಗೂ ಕೋಟ್ಯಾಂತರ ಹೃದಯಗಳಲ್ಲಿ ಶಾಶ್ವತವಾಗಿ ಬದುಕಿದೆ. ಈ ಕಥೆಯ ಸಂದೇಶ ಇಷ್ಟೆ: ಶಕ್ತಿ ಮತ್ತು ಐಶ್ವರ್ಯ ಎಂದಿಗೂ ಶಾಶ್ವತವಲ್ಲ. ಧರ್ಮ ಮತ್ತು ಸತ್ಯ ಯಾವತ್ತೂ ಶಾಶ್ವತ. ಈ ಮಾತುಗಳನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.